ವೀಕ್ಷಕರೇ, ಇಂದಿನ ಕಾಲದಲ್ಲಿ ಮದುವೆ ಶುಭ ಸಮಾರಂಭಗಳು ನಡೆಯಬೇಕೆಂದರೆ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಮದುವೆಯನ್ನು ಮಾಡುವವರಿದ್ದಾರೆ. ಇಂತಹ ಕಾಲದಲ್ಲಿ ಸಾವಿರದ ಎಂಟು ಮದುವೆಗಳನ್ನು ಒಂದೆಡೆ ಮಾಡಿ ಮುಗಿಸುವುದು ಗಿನ್ನಿಸ್ ದಾಖಲೆಯೇ ಸರಿ. ಇಂತಹ ಸಾಹಸವನ್ನು ಕರ್ನಾಟಕ ರೈತೋದಯ ಹಸಿರು ಸೇನೆ ಸಂಘಟನೆಯ ಅಧ್ಯಕ್ಷರಾದ ಬಿ ಟಿ ಚಂದ್ರಶೇಖರ್ ಹಾಗೂ ಉಪಾಧ್ಯಕ್ಷರಾದ ಎ ಜಾಕೀರ್ ಹುಸೇನ್ ನೇತೃತ್ವದಲ್ಲಿ ಚಿತ್ರದುರ್ಗದ ಮಾದಾರ ಚೆನ್ನಯ್ಯ ಮಠದ ಹತ್ತಿರವಿರುವ ಎ ಜಾಕೀರ್ ಹುಸೇನ್ ಜಾಗದಲ್ಲಿ ಅದ್ದೂರಿಯಾಗಿ ಸಾವಿರದ ಎಂಟು ರೈತ ಕಲ್ಯಾಣೋತ್ಸವ ಸಮಾವೇಶ ನಡೆಸಲಾಗಿದೆ. ಸಾವಿರದ ಎಂಟಕ್ಕೂ ಹೆಚ್ಚು ಜೋಡಿಗಳು ಈ ಶುಭ ಸಂದರ್ಭದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ಪ್ರತಿಯೊಂದು ಜೋಡಿಗೂ ಎರಡೂವರೆ ಗ್ರಾಂ ಚಿನ್ನದ ತಾಳಿ, ಬೆಳ್ಳಿಯ ಕಾಲುಂಗುರ, ವಧುವರರಿಗೆ ಪಂಚೆ, ಸೀರೆ, ಮನೆಗೆ ಬೇಕಾದ ಪಾತ್ರೆ ಪಗಡೆಗಳನ್ನು ನೀಡಿ ಮನತುಂಬಿ ಹರಸಿದ್ದಾರೆ. ಈ ಮದುವೆಯ ಶುಭ ಸಮಾರಂಭಕ್ಕೆ ಶೃಂಗೇರಿ ಮಠದ ಶ್ರೀಗಳು ಆಗಮಿಸಿ ಆಶೀರ್ವದಿಸಿ ಹರಸಿದ್ದಾರೆ. ಐವತ್ತು ಸಾವಿರಕ್ಕೂ ಹೆಚ್ಚು ಜನಸ್ತೋಮ ಆಗಮಿಸಿದ ಈ ಸಮಾರಂಭದಲ್ಲಿ ಪ್ರತಿಯೊಬ್ಬರಿಗೂ ಅನ್ನದಾಸೋಹ ನಡೆಸಿ ಅನ್ನ ಸಂತರ್ಪಣೆ ನಡೆಸಿದ್ದಾರೆ. ಏನೇ ಆದರೂ ಒಂದು ಮದುವೆಯನ್ನು ನಡೆಸಲು ಪೋಷಕರು ಪಡುವ ಸಂಕಷ್ಟವನ್ನು ನೋಡಿದರೆ ಸಾವಿರದ ಎಂಟು ಮದುವೆಗಳನ್ನು ಮಾಡಿ ರಾಜ್ಯ ರೈತೋದಯ ಸೇನೆಯ ಬಿ ಟಿ ಚಂದ್ರಶೇಖರ್ ದಾಖಲೆಯನ್ನೇ ನಿರ್ಮಿಸಿದ್ದಾರೆ. ಇವರ ಈ ಸಾಹಸಕ್ಕೆ ನಮ್ಮ ನಿಮ್ಮೆಲ್ಲರ ಮೆಚ್ಚುಗೆ ಇರಲಿ.
ನಿಜವಾಗ್ಲೂ ಅದು ಚಿತ್ರದುರ್ಗ ಜಿಲ್ಲೆಯಲ್ಲಿ ತುಂಬ ಖುಷಿಯಾಗೋದೇನೆಂದರೆ, ಇಡೀ ಚಿತ್ರದುರ್ಗ ಜಿಲ್ಲೆ ಜನ ಕಲ್ಲು ಅಂದ್ಕೊಂಡ್ರೆ ಜನ ಕಲ್ಲೇ, ಅದು ಹೂವು ಅಂದ್ಕೊಂಡ್ರೆ ಅದು ಹೂವೇ. ನಾನು ಹೂ ನಾನು ಹೂ ಮಾಡಿ ತೋರಿಸಿದ್ದೀನಿ ಸರ್ ಚಿತ್ರದುರ್ಗದಲ್ಲಿ. ನಿಜವಾಗ್ಲೂ ನನಗೂ ಕೂಡ ತುಂಬ ಎಲ್ಲ ಸಂಬಂಧಿಕರಿದ್ದರೂ ಕೂಡ ನಾನೊಬ್ಬನೇ ಒಬ್ಬಂಟಿಯಾಗಿ ಇಡೀ ನನ್ನ ಸಂಘಟನೆಯನ್ನು ಕಟ್ಕೊಂಡು ಇಡೀ ರಾಜ್ಯದ ಉದ್ದಗಲಕ್ಕೆ ನಿಮಗೆಲ್ಲ ಗೊತ್ತೇ ಇದೆ, ಸಾವಿರದ ಎಂಟು ರೈತ ಕಲ್ಯಾಣೋತ್ಸವ ಸಮಾವೇಶವನ್ನು ಮಾಡಿದ್ದೀನಿ. ಸಾವಿರದಕ್ಕೆ ಎಂಟು ಎಂಟು ಮಾಡಿದ್ದೀನಿ, ಸಾವಿರದಕ್ಕೆ ಎಂಟು ಎಂಟು ತಾಳಿನೂ ಕೊಟ್ಟಿದ್ದಾರೆ. ಸಾವಿರದ ಎಂಟು ಜೋಡಿಗೆ ಪ್ರತಿಯೊಂದು ಏನೇನು ತಲುಪಿಸ್ಬೇಕು ಅದು ತಲುಪಿಸಿದ್ವಿ.
ಇವತ್ತು ಭಾಳ ಅದ್ಧೂರಿಯಾಗಿ ಸಾವಿರದ ಎಂಟು ಮದುವೆ ಅದ್ಧೂರಿಯಾಗಿ ನಡೆಯುತ್ತೆ. ಸಾವಿರದ ಎಂಟು ಮದುವೆ ಕರೆಕ್ಟಾಗಿ ಈ ಸಂದರ್ಭದಲ್ಲಿ ಕರೆಕ್ಟಾಗಿ ನಡೀತು ಸರ್. ಹಾವೇರಿ, ಗುಲ್ಬರ್ಗ, ರಾಣಿಬೆನ್ನೂರು, ದಾವಣಗೆರೆ, ಹೊಸದುರ್ಗ, ಬೆಂಗಳೂರು, ಹಾವೇರಿ, ಆಮೇಲೆ ಬಿಜಾಪುರ, ಗುಲ್ಬರ್ಗ, ಅರಸೀಕೆರೆ ಎಲ್ಲ ಭಾಳ ಊರಿಂದ ಪೂರ್ತಿ ಊರಿನ ಸರ್?
ಏನೇನೆಲ್ಲ ವ್ಯವಸ್ಥೆ ಮಾಡಿದ್ರಿ?
ಅದು ತಾಳಿ ಎರಡೂವರೆ ಗ್ರಾಮ್ ತಾಳಿ, ಮತ್ತು ಪಾತ್ರೆ ಸಾಮಾನ, ಬಟ್ಟೆ, ಸೀರೆ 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 ಇವೆಲ್ಲ ಸೀರೆ ಎಲ್ಲ ಕೊಟ್ಟಿದ್ದಾರೆ ಸರ್. ಏನಿಲ್ಲ, ರಾಜಕೀಯ ರಾಜಕೀಯನವರು ಬರಬೇಕಿತ್ತು ನೋಡ್ರಿ. ಇದು ಆಯಿಂದ ಆಯಿಂದ ಅಂತ ಹೇಳ್ತಾರಲ್ಲ ಅವರು, ಆಯಿಂದ ನಿಜವಾಗ್ಲೂ ಇದು ಆಯಿಂದ ಎಲ್ಲ ಜಾತಿಯರು ಬಂದಿದ್ದಾರೆ. ಇದು ರೀ ಆಯಿಂದ. ಸುಮ್ಮ ಸುಮ್ಮನೆ ಅವರೇ ಅವರೇ ಸಂಘಟನೆ ಮಾಡ್ಕೊಂಡು ಅವರವರೇ ಮಾಡ್ಕೊಂಡು ಆಯಿಂದ ಅಂತ ಹೇಳ್ತಾರೆ. ಅದು ನಾಚಿಕೆ ಕೇಡು. ಆಯಿಂದ ಅಲ್ಲ ಇದು ಆಯಿಂದ. ಮಾಮೂಲಿ ಚಂದ್ರಶೇಖರ್, ಮಾಮೂಲಿ ಮನುಷ್ಯ, ಎಲ್ಲೋ ಇದ್ದಿದ್ದು ಮಾಮೂಲಿ ಮನುಷ್ಯ, ಇವನ ಸಂಘಟನೆ ಸೇರಿ ಮಾಡಿದಂದರೆ ಹೆಮ್ಮೆ ಹೆಮ್ಮೆ ಥರದ್ದು, ಇಡೀ ಕರ್ನಾಟಕಕ್ಕೆ ಹೆಮ್ಮೆ ಥರದ್ದು ಸಂಗತಿ.
ಸಾಮೂಹಿಕ ವಿವಾಹ ಭಾಳ ಖುಷಿ ಆಗೈತ್ರಿ ಮಾಡ್ಕೊಂಡ. ಯಾಕಂದ್ರ ಎಷ್ಟೋ ಜನಕ್ಕ ಬಡ ಕುಟುಂಬಕ್ಕೆ ಮಾಡ್ಕೊಳಕ್ ಆಗಂಗಿಲ್ರಿ. ಮತ್ತ್ ಇಲ್ಲಿ ಎಲ್ಲಾ ವ್ಯವಸ್ಥೆ ಮಾಡಿದ್ದಾರೆ. ಮತ್ತ್ ಇನ್ನೊಂದ್ ಏನಂತಂದ್ರ ಈಗ ಒಂದೊಂದ್ ಬ ಕುಟುಂಬಕ್ಕ ಹಿಂಗ ಬೇಕ ಹಿಂಗ ಬೇಕ ಅಂತ ಮ್ಯಾರೇಜ್ ಆಗ್ತಿರ್ತಾರ್ರಿ. ಬಟ್ ಇವ್ರ ಎಲ್ಲಾ ಹಿಂಗ ಅಂತ ಮಾಡಿಲ್ಲ, ಬಟ್ ಎಲ್ಲಾರ್ಗು ಪ್ರತಿಯೊಬ್ಬರಿಗೂ ಖುಷಿ ಆಗೈತ್ರಿ.
ಯಾವುದೇ ರಾಜಕಾರಣಿ ಆದ್ರೂ ನೂರ ಒಂದ್ ಮದ್ವೆ ಮಾಡ್ಬೇಕಂದ್ರೆ ತುಂಬಾ ಆ, ಕಷ್ಟ ಅಂತ ಅನ್ಸುತ್ತೆ ಸರ್ ಅವ್ರಿಗೆ. ಆದ್ರೆ ಚಂದ್ರಶೇಖರ್ ಬಿ ಟಿ ಸರ್ ಅವರು ಸಾವಿರದ ಎಂಟು ಮದ್ವೆ ಮಾಡಿದ್ದಾರೆ ಸರ್. ಆ, ಅದು ನಮಗೆ ತುಂಬಾ ಖುಷಿ ಆಯ್ತು ಸರ್. ಅದು ಅಲ್ಲದೆ ಜಾತಿ ಧರ್ಮ ಯಾವುದು ಭೇದ ಭಾವ ಮಾಡದೆ ಎಲ್ಲರಿಗೂ ಸಮಾನವಾಗಿ ಇಲ್ಲಿ ಎಲ್ಲ ಅನುಕೂಲಗಳನ್ನ ಮಾಡಿಕೊಟ್ಟಿದ್ದಾರೆ ಸರ್. ಇದೊಂದು ತುಂಬಾ ಖುಷಿ ಆಯ್ತು ಸರ್.